ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ರಾಯರು ನಿಮಗೆ ಒಲಿದರೆ ಯಾವೆಲ್ಲ ಸೂಚನೆಗಳನ್ನು ಕೊಡುತ್ತಾರೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯುತ್ತಾ ಹೋಗೋಣ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ರಾಯರ ಭಕ್ತರು ಪೂಜೆ, ವ್ರತ, ಮಂತ್ರಗಳ ಪಠನೆ ಇತ್ಯಾದಿಗಳನ್ನು ಮಾಡುತ್ತಿರುತ್ತಾರೆ. ಆದರೆ ನಿಮಗೆ ರಾಯರು ಒಲಿದಿದ್ದಾರೆ ಅಥವಾ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದ್ದರೆ ರಾಯರು ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾರೆ ಗೊತ್ತೇ? ಅನೇಕರು ರಾಘವೇಂದ್ರ ಸ್ವಾಮಿಯ ಭಕ್ತರು ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು, ಪೂಜೆಯನ್ನು ಅಥವಾ ಮಂತ್ರಗಳನ್ನು ಪಠಿಸುವುದಕ್ಕೆ ಗುರುವಾರದ ದಿನವು ಅತ್ಯಂತ ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ರಾಯರ ಅನುಗ್ರಹಕ್ಕಾಗಿ ಅವರ ಭಕ್ತರು ವ್ರತ, ಪೂಜೆಯನ್ನು ಮಾಡುತ್ತಲೇ ಇರುತ್ತಾರೆ. ರಾಯರ ಅನುಗ್ರಹ ದೊರೆತಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ರಾಯರ ಅನುಗ್ರಹ ನಿಮಗೆ ದೊರೆತಿದ್ದರೆ ಅಥವಾ ರಾಯರು ನಿಮ್ಮ ಪೂಜೆ ಪುನಸ್ಕಾರಗಳಿಂದ, ಮಂತ್ರಗಳ ಪಠಣೆಯಿಂದ ಒಲಿದಿದ್ದರೆ ಯಾವೆಲ್ಲ ಸೂಚನೆಗಳು ನಿಮ್ಮ ಜೀವನದಲ್ಲಿ ಇರುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಮಾನಸಿಕ ನೆಮ್ಮದಿ ಸಿಗುವುದು. ಮಾಡುವ ಎಲ್ಲ ಕೆಲಸವನ್ನು ಸಂತೋಷದಿಂದ ಮಾಡಲು ಬಯಸುತ್ತೀರಿ. ನಿಮ್ಮಲ್ಲಿ ತಾಳ್ಮೆ ಎಂಬುದು ಹೆಚ್ಚಾಗತೊಡಗುತ್ತದೆ. ಕುಟುಂಬದವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಪ್ರಾರಂಭಿಸುತ್ತೀರಿ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವಲ್ಲ, ಹೆಚ್ಚಿನವರು ತಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳಿಂದ ಮುಕ್ತರಾಗುವುದಕ್ಕಾಗಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ವ್ರತ, ಪೂಜೆ, ಮಂತ್ರವನ್ನು ಪಠಿಸುತ್ತಾ ಇರುತ್ತಾರೆ. ಹಣದ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಉದ್ಯೋಗದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಶೈಕ್ಷಣಿಕ ರಂಗದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತೆ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡೆಂದು ರಾಯರ ಬಳಿ ಕೋರಿಕೆಯನ್ನಿಟ್ಟುಕೊಂಡು ಪೂಜೆ ವ್ರತವನ್ನು ಮಾಡುತ್ತಿರುತ್ತಾರೆ. ಈ ಸಂಕಲ್ಪಗಳು ಈಡೇರಬಹುದು. ಇದು ರಾಯರ ಅನುಗ್ರಹ ನಿಮ್ಮ ಮೇಲೆ ಇದೆ ಎನ್ನುವುದಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಎಂತಹ ಅನೇಕ ಉದಾಹರಣೆಗಳನ್ನು ನಾವು ಸಾಕಷ್ಟು ಜನರಿಂದ ಪಡೆದುಕೊಳ್ಳಲೂಬಹುದು. ಇನ್ನು ರಾಯರು ನಿಮಗೆ ನೀಡುವ ಮೂರನೇ ಸೂಚನೆ ಎಂದರೆ ಅದುವೇ ಅವರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದಾಗಿದೆ. ನೀವು ರಾಯರ ಸೇವೆಯನ್ನು ಮಾಡುತ್ತಿದ್ದರೆ, ರಾಯರನ್ನು ನೆನೆದು ಯಾವುದೇ ವ್ರತವನ್ನು ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರು ಕಾವಿ ಬಟ್ಟೆಯನ್ನು ತೊಟ್ಟು ಸನ್ಯಾಸಿಯ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಕಾಮಧೇನು ರೂಪದಲ್ಲಿ, ವೃದ್ಧರ ರೂಪದಲ್ಲಿ ಅಥವಾ ಹಯಗ್ರೀವ ಅಂದರೆ ಬಿಳಿ ಬಣ್ಣದ ಕುದುರೆ, ಆನೆ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು. ಇವೆಲ್ಲ ಸೂಚನೆಗಳು ರಾಯರು ನಿಮ್ಮೊಂದಿಗೇ ಇದ್ದಾರೆ.
ನಿಮಗೆ ಅವರ ವಿಶೇಷ ಅನುಗ್ರಹ ದೊರೆಯುತ್ತದೆ ಎಂಬರ್ಥವಾಗಿದೆ. ರಾಯರನ್ನು ಪೂಜಿಸುವ ಸಮಯದಲ್ಲಿ ಅಥವಾ ರಾಯರನ್ನು ನಂಬಿ ಏನನ್ನಾದರೂ ಬೇಡಿಕೊಳ್ಳುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರ ವಿಗ್ರಹ ಅಥವಾ ಫೋಟೋದಿಂದ ಹೂವುಗಳು ಕೆಳಗೆ ಬಿದ್ದರೆ ಅಥವಾ ರಾಯರು ಹೂವಿನ ಪ್ರಸಾದವನ್ನು ನೀಡಿದರೆ ಅದು ನಿಮ್ಮ ಮೇಲೆ ರಾಯರ ಅನುಗ್ರಹ ಇರುವುದನ್ನು ಸೂಚಿಸುತ್ತದೆ. ಇನ್ನು ರಾಯರು ನಿಮ್ಮೊಂದಿಗಿದ್ದಾರೆ ಎಂಬ ಹೇಳುವ ಐದನೇ ಸೂಚನೆ ಎಂದರೆ, ನೀವು ಯಾವುದಾದರೂ ಊರಿಗೆ ಅಥವಾ ಇನ್ಯಾವುದೇ ಸ್ಥಳಕ್ಕೆ ಹೋದಾಗ ರಾಯರ ದೇವಸ್ಥಾನಗಳು, ಮಠಗಳು ಅಥವಾ ರಾಯರ ವಿಗ್ರಹ ಮತ್ತು ಫೋಟೋಗಳ ದರ್ಶನವಾಗುವುದು. ನೀವು ಹೋಗುವ ದಾರಿಯಲ್ಲಿ ನಿಮಗೆ ರಾಯರ ಮಠಗಳು ಸಿಗುವಂತಹದ್ದು ಕೂಡ ರಾಯರು ನಿಮಗೆ ಒಲಿದಿದ್ದಾರೆ ಎಂಬುದರ ಸೂಚನೆಯಾಗಿದೆ. ನೀವು ರಾಯರ ದರ್ಶನವನ್ನು ಪಡೆಯಬೇಕೆಂದು ಮಠಗಳಿಗೆ ಹೋಗುವಾಗ ತಡವಾಗಿ ಮಠಗಳ ಬಾಗಿಲು ಮುಚ್ಚಿದರೆ ಅಂತಹ ಪರಿಸ್ಥಿತಿಯಲ್ಲಿ ಯಾರೋ ನಿಮಗೆ ಮಂತ್ರಾಕ್ಷತೆಯನ್ನು ನೀಡಿದರೆ ಅಥವಾ ನೇರವಾಗಿ ಮಠದಲ್ಲಿ ರಾಯರ ದರ್ಶನವಾಗದೇ ಇದ್ದರೂ ಪರೋಕ್ಷವಾಗಿ ರಾಯರ ಫೋಟೋ, ವಿಗ್ರಹ ಅಥವಾ ಬೃಂದಾವನಗಳ ಫೋಟೋಗಳು ಕಣ್ಣಿಗೆ ಕಾಣಿಸಿದರೂ ರಾಯರಿಗೆ ನೀವು ಪ್ರಿಯರಾಗಿದ್ದೀರಿ ಎಂದರ್ಥ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ಅವರ ಪೂಜೆಯಲ್ಲಿನ ನಿಯಮಗಳನ್ನು, ಪದ್ಧತಿಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ವಿಧಿವಿಧಾನಗಳ ಪ್ರಕಾರ ರಾಯರನ್ನು ಪೂಜಿಸಿದಾಗ ಮತ್ತು ಆ ಪೂಜೆ ನಮಗೆ ಶುಭ ಫಲಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ನಿಯಮವನ್ನು ಅನುಸರಿಸುವ ಮುನ್ನ ನಾವು ನಮ್ಮ ದೈಹಿಕ ಹಾಗೂ ಮಾನಸಿಕ ಶುದ್ಧತೆಗೆ ಹೆಚ್ಚು ಆದ್ಯತೆಯನ್ನು ನೀಡಬೇಕಾಗುತ್ತದೆ. ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು? ಸಾಂಪ್ರದಾಯಿಕ ವಸ್ತ್ರದಲ್ಲಿ ರಾಯರ ಪೂಜೆ ಮಾಡಬೇಕು ಅಥವಾ ಇನ್ನಿತರ ಆಧುನಿಕ ಶೈಲಿಯ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬಾರದು. ದುರಭ್ಯಾಸಗಳನ್ನು ತೊರೆದು ರಾಯರ ಪೂಜೆ ಮಾಡಬೇಕು. ದುಶ್ಚಟಗಳನ್ನಿಟ್ಟು ರಾಯರನ್ನು ಎಷ್ಟೇ ಪೂಜಿಸಿದರೂ ಆ ಪೂಜೆಯ ಫಲ ನಿಮಗೆ ದೊರೆಯುವುದಿಲ್ಲ. ರಾಯರ ಪೂಜೆಯನ್ನು ಮಾಡುವ ದಿನದಂದು ಮುಂಜಾನೆ ಸೂರ್ಯೋದಯವಾಗುವುದಕ್ಕಿಂತ ಇಪ್ಪತ್ತು ಮೂವತ್ತು ನಿಮಿಷಗಳ ಮುನ್ನ ಎದ್ದು ದೈನಂದಿನ ಚಟುವಟಿಕೆಗಳಿಂದ ಮುಕ್ತರಾಗಿ ಶುದ್ಧರಾದ ಬಳಿಕ ದೇವರ ಕೋಣೆಯನ್ನು ಶುಚಿಗೊಳಿಸಿ ನಂತರ ರಾಯರ ಪೂಜೆಯನ್ನು ಪ್ರಾರಂಭಿಸಿ. ರಾಯರನ್ನು ಪೂಜಿಸಲು ಶುದ್ಧವಾದ ಮನಸ್ಸು ಅತ್ಯಗತ್ಯ. ಪೂಜೆ ಮಾಡುವ ಸಮಯದಲ್ಲಿ ನಿಮ್ಮ ಹಣೆಯ ಮೇಲೆ ರಾಯರು ತಮ್ಮ ಹಣೆಯ ಮೇಲೆ ಹಾಕಿದಂತಹ ನಾಮವನ್ನು ನೀವು ಹಾಕಿಕೊಂಡು ಪೂಜೆಯನ್ನು ಮಾಡಬಹುದು. ಪೂಜೆಯ ನಂತರ ರಾಯರಿಗೆ ಅರ್ಪಿಸಿದ ನೈವೇದ್ಯ, ಹಣ, ಬಟ್ಟೆ ಅಥವಾ ಇತ್ಯಾದಿ ವಸ್ತುಗಳನ್ನು ಬಡವರಿಗೆ, ನಿರ್ಗತಿಕರಿಗೆ ದಾನವಾಗಿ ನೀಡಬೇಕು. ದಾನ ಮಾಡಿದ ನಂತರ ಕೊರಗದಿರಿ. ರಾಯರ ಪೂಜೆಯನ್ನು ಮಾಡುವ ದಿನ ಒಬ್ಬರು ಸೇವಿಸಿದ ಆಹಾರವನ್ನು ಇನ್ನೊಬ್ಬರು ಸೇವಿಸಬಾರದು, ಎಂಜಲನ್ನು ಸೇವೆ ಮಾಡಬಾರದು.
ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಬಳಸಬಾರದು. ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಪೂಜೆಗೂ ಮುನ್ನ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡಬೇಕು. ನೀವು ಮಾಡುವ ಸಂಕಲ್ಪ ಇನ್ನೊಬ್ಬರ ಜೀವನದಲ್ಲಿ ನೋವನ್ನು ತರುವಂತಿರಬಾರದು. ರಾಯರನ್ನು ನೀವು ಸಂಜೆಯ ಸಮಯದಲ್ಲೂ ಪೂಜಿಸಬಹುದು, ಆದರೆ ರಾಹುಕಾಲದಲ್ಲಿ ರಾಯರನ್ನು ಪೂಜಿಸಬಾರದು. ಹಾಗೂ ಸಂಜೆ ಪೂಜೆಗಿಂತಲೂ ಬ್ರಹ್ಮ ಮುಹೂರ್ತದಲ್ಲಿ ಮಾಡುವ ಪೂಜೆಯು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ರಾಯರನ್ನು ಪೂಜಿಸುವ ಮುನ್ನ ಮನೆ ದೇವರು ಮತ್ತು ಗಣೇಶನನ್ನು ಪೂಜಿಸಿ ನಂತರ ರಾಯರನ್ನು ಪೂಜಿಸಬೇಕು. ನಿಯಮಾನುಸಾರ ಪೂಜಿಸಬೇಕು. ರಾಯರನ್ನು ಪೂಜಿಸುವಾಗ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ ಅದುವೇ ಮಾನಸಿಕ ಮತ್ತು ದೈಹಿಕ ಶುದ್ಧತೆಯಾಗಿದ್ದು, ನೀವು ರಾಘವೇಂದ್ರ ಸ್ವಾಮಿಗಳನ್ನು ಗುರುವಾರದ ದಿನದಂದು ಪೂಜಿಸುವುದು ಹೆಚ್ಚು ಫಲಪ್ರದವಾಗಿರುತ್ತದೆ ಎಂಬುದನ್ನು ಮರೆಯದಿರಿ ಸ್ನೇಹಿತರೆ. ರಾಯರು ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ತುಂಬಾ ಕಷ್ಟ. ಒಂದು ವೇಳೆ ಅವರ ಆಶೀರ್ವಾದ ನಿಮ್ಮ ಮೇಲೆ ಬಿದ್ದರೆ ಅವರು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು, ಸಮಸ್ಯೆಗಳು ಬಾರದಂತೆ ಅವರು ಜೊತೆಯಾಗಿರುತ್ತಾರೆ. ಕೆಲವೊಮ್ಮೆ ಭಕ್ತರು ಎಷ್ಟೇ ಪ್ರಯತ್ನಿಸಿದರೂ ರಾಯರು ಅವರಿಗೆ ಒಲಿಯುವುದಿಲ್ಲ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು ನೀವು ಈ ಮೂರು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಈ ಕೆಲಸಗಳನ್ನು ಮಾಡುವುದರಿಂದ ರಾಯರು ನಿಮಗೆ ಒಲಿಯುತ್ತಾರೆ. ನಿಮ್ಮ ಜೀವನದ ಸಂಕಷ್ಟಗಳೆಲ್ಲ ದೂರ ಮಾಡಿ ನಿಮ್ಮ ಮಾರ್ಗದರ್ಶಿಯಾಗಿ ನಿಲ್ಲುತ್ತಾರೆ. ಮೊದಲನೆಯದಾಗಿ ತಾಳ್ಮೆಯನ್ನು ಇಟ್ಟುಕೊಳ್ಳಿ. ರಾಯರು ನಿಮಗೆ ಒಲಿಯಬೇಕಾದರೆ ಮೊದಲು ನೀವು ಮಾಡಬೇಕಾದ ಕೆಲಸವೆಂದರೆ, ಇದನ್ನು ಕೆಲಸ ಎನ್ನುವುದಕ್ಕಿಂತಲೂ ಜೀವನದ ಪಾಠ ಎನ್ನಬಹುದು. ಅದೇನೆಂದರೆ, ಮೊದಲು ನಿಮ್ಮಲ್ಲಿ ತಾಳ್ಮೆಯನ್ನು ತಂದುಕೊಳ್ಳಬೇಕು. ಎಲ್ಲ ಕೆಲಸಗಳನ್ನು ತಾಳ್ಮೆಯಿಂದ ಮಾಡಬೇಕು. ಯಾರ ಮೇಲೂ ಕೋಪಿಸಿಕೊಳ್ಳದೆ ಕೆಲಸಗಳನ್ನು ಮಾಡಬೇಕು. ಯಾರ ಮನಸ್ಸಿಗೂ ನೋವಾಗದಂತೆ ನೋಡಿಕೊಂಡು ಇತರರೊಂದಿಗೆ ವರ್ತಿಸಬೇಕು. ಈ ರೀತಿ ನಿಮ್ಮ ತಾಳ್ಮೆಯನ್ನು ಹೆಚ್ಚಿಸಿಕೊಂಡು ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ರಾಯರನ್ನು ಆರಾಧನೆ ಮಾಡಿದರೆ ಖಂಡಿತ ರಾಯರು ನಿಮಗೆ ಒಲಿಯುತ್ತಾರೆ, ನಿಮ್ಮ ಜೀವನಕ್ಕೆ ಗುರುವಾಗಿ ನಿಲ್ಲುತ್ತಾರೆ. ಎರಡನೆಯದಾಗಿ, ಈ ಮೂರು ಗುಣಗಳನ್ನು ನಿಮ್ಮಲ್ಲಿ ಬೆಳೆಸಿಕೊಳ್ಳಿ. ಅದು ಯಾವುದು ಎಂದರೆ, ರಾಯರ ಅನುಗ್ರಹವನ್ನು ನೀವು ಪಡೆದುಕೊಳ್ಳಲು ಬಯಸಿದರೆ ಪ್ರೀತಿ, ಕರುಣೆ ಮತ್ತು ದಯೆಯಿಂದ ಎಲ್ಲವನ್ನು ಎಲ್ಲರನ್ನೂ ಕಾಣಬೇಕು. ಪ್ರತಿಯೊಂದು ಜೀವರಾಶಿಗಳ ಮೇಲೂ ಕರುಣೆಯನ್ನು ಹೊಂದಿರಬೇಕು. ಜೀವಿಗಳನ್ನು ಹಿಂಸಿಸುವುದು, ಕರುಣೆಯಿಲ್ಲದವರಂತೆ ಕಟುಕರಾಗಿ ವರ್ತಿಸುವುದು ಮತ್ತು ಅಸಧರ್ಮತರ ಮೇಲೆ ದಯೆಯನ್ನು ತೋರದೆ ಇರುವಂತಹ ಕೆಟ್ಟ ಗುಣಗಳನ್ನು ತೊರೆಯಬೇಕು. ಯಾವಾಗ ನಾವು ಒಬ್ಬರನ್ನೊಬ್ಬರು ಅಥವಾ ಇನ್ಯಾವುದೇ ಜೀವಿಯನ್ನು ದಯೆ, ಕರುಣೆ ಮತ್ತು ಪ್ರೀತಿಯಿಂದ ನೋಡುತ್ತೇವೆಯೋ ಆಗ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಅವರ ಆಶೀರ್ವಾದವನ್ನು ಕರುಣಿಸುತ್ತಾರೆ.
ದಯೆಯೇ ಧರ್ಮದ ಮೂಲವಯ್ಯ ಎನ್ನುವ ಮಾತನ್ನು ನೀವು ಕೇಳಿರಬಹುದು. ನಮ್ಮನ್ನು ದಯೆ ಎನ್ನುವ ಅಸ್ತ್ರ ಧರ್ಮ ಮಾರ್ಗದಲ್ಲಿ ನಡೆಯುವಂತೆಯೇ ಮಾಡುತ್ತದೆ. ಮೂರನೆಯದಾಗಿ ದಾನ ಧರ್ಮದಂತಹ ಕಾರ್ಯವನ್ನು ಮಾಡಬೇಕು. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು, ರಾಯರನ್ನು ಒಲಿಸಿಕೊಳ್ಳಲು ಇರುವ ಮೂರನೇ ಮಾರ್ಗವೆಂದರೆ ದಾನ ಧರ್ಮ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದಾಗಿದೆ. ಬಡವರಿಗೆ, ನಿರ್ಗತಿಕರಿಗೆ, ಕೈಲಾಗದವರಿಗೆ ಹಾಗೂ ಅಸಮರ್ಥರಿಗೆ ನಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು. ಧಾರ್ಮಿಕ ಚಟುವಟಿಕೆಗಳಿಗೆ, ದೇವರ ಕಾರ್ಯಗಳಿಗೂ ದಾನವನ್ನು ಮಾಡಬೇಕು. ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಅಧರ್ಮದಿಂದ ಜೀವನವನ್ನು ಸಾಗಿಸುವ ಮೂಲಕ ಎಷ್ಟೇ ರಾಯರ ಸೇವೆಯನ್ನು ಮಾಡಿದರೂ ಅದರಿಂದ ನಮಗೆ ಯಾವುದೇ ಫಲವೂ ಲಭಿಸುವುದಿಲ್ಲ. ರಾಯರನ್ನು ಒಲಿಸಿಕೊಳ್ಳಲು ಹೇಳಿರುವ ಈ ಮೇಲಿನ ಮೂರು ಮಾರ್ಗಗಳಲ್ಲಿ ಯಾವುದೇ ಸ್ವಾರ್ಥವನ್ನು ಇಟ್ಟುಕೊಂಡಿರಬಾರದು. ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇತರರಿಗೆ ಒಳಿತನ್ನು ಮಾಡುವ, ಇತರರಿಗೆ ಸಹಾಯ ಮಾಡುವ ಮನೋಭಾವವನ್ನು ಇಟ್ಟುಕೊಂಡಿರಬೇಕು. ಸ್ವಾರ್ಥದಿಂದ ನಾವು ಯಾವುದೇ ಆಸೆಯನ್ನಿಟ್ಟುಕೊಂಡು ರಾಯರ ಬಳಿ ಹೋದರೆ ಅದರಿಂದ ಯಾವುದೇ ಫಲಗಳು ದೊರೆಯುವುದಿಲ್ಲ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಮೂರು ವಿಧಾನಗಳ ಮೂಲಕ ನೀವು ನಡೆದುಕೊಳ್ಳುವುದರಿಂದ ರಾಯರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.